ಐಶ್ವರ್ಯ ಕೊಟ್ಟು ಕಾಪಾಡಲಿ. ನೆಕ್ಸ್ಟು ಮುಂಬರುವ ಚುನಾವಣೆಯಲ್ಲಿ ಕಾರ್ಪೊ ಕಾರ್ಪೊರೇಟರ್ ಎಲೆಕ್ಷನ್ ನಿಂತ್ಕೊಂಡು ಗೆಲುವು ಸಾಧಿಸಲಿ. ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆನ ಸಂಪಾದನೆ ಮಾಡಲಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಎಚ್ ಎನ್ ರಾಜು, ಕಾಮಾಕ್ಷಿಪಾಳ್ಯ, ಸಣ್ಣಕ್ಕೆ ಬೈಲು.
ಸರ್, ಕಿರಣ್ ಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಮುಂಬರುವ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಕೌನ್ಸಿಲರ್ ಅಭ್ಯರ್ಥಿಯಾಗಿ ಜಯಶೀಲ ಆಗಲಿ ಅಂತ ಕೇಳ್ಕೊಂತ I S Ayyappa ಸ್ವಾಮಿ ಹತ್ರ ಕೇಳ್ಕೊಂತೀರಿ. ಆ ಮುಂದೆ ಮುಂದೆ ಮುಂಬರುವ ನಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿ ಅಂತ ಕೇಳ್ಕೊಂತೀರಿ.
ಕಿರಣ್ ಅವರು ತುಂಬ ಒಳ್ಳೆ ಮನುಷ್ಯ. ಅವರು ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಅವರು ಚೆನ್ನಾಗಿ ಮುಂದೆ ಬರಲಿ. ಎಲ್ಲದರಲ್ಲೂ ಕಷ್ಟ ಸುಖ ಪ್ರತಿಯೊಬ್ಬರಿಗೂ ನೋಡ್ಕೋತಾವ್ರೆ ಅವರು. ಇದೇ ಥರ ಅವರು ಬೆಳೀಲಿ, ಅವರು ದೇವ್ರು ಚೆನ್ನಾಗಿ ಇಟ್ಟಿರ್ಲಪ್ಪ ಅವ್ರನ್ನ.
ಕಿರಣ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ನಮ್ಮ ಕಡೆಯಿಂದ ವಿನಂತಿ.
ಕಿರಣಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ, ಅವರ ಕುಟುಂಬಕ್ಕೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ತಾಯಿ ರಾಜರಾಜೇಶ್ವರಿಯಲ್ಲಿ ಬೇಡ್ಕೊಳ್ತೀವಿ. ಹಾಗೂ ಮುಂದಿನ ಚುನಾವಣೆಯಲ್ಲಿ ಅವರು ಸ್ಪರ್ಧೆಯಾಗಿ ಜಯಶೀಲರಾಗಿ ಜನಗಳ ಸೇವೆ ಮಾಡುವಂಥ ದೇವರು ಬ ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ.
ಜನನಾಯಕರಾಗಿ ನಮ್ಮ ಕಿರಣ್ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲಿಗೆ ಕಾರ್ಪೊರೇಟ್ರಿಗೆ ಇದು ಮಾಡ್ತಿದ್ದಾರೆ, ಜನಗಳು ಸೇವೆ ಮಾಡ್ತಿದ್ದಾರೆ. ಹಂಗಾಗಿ ಒಂದು ಸುಮಾರು ಹುಟ್ಟುಹಬ್ಬದ ಶುಭಾಶಯಗಳು. ಕಾರ್ಪೊರೇಟರ್ ಆಗಿ ರಾಜಕೀಯದಲ್ಲಿ ಇನ್ನೂ ಮುಂದುವರಿಬೇಕು ಅಂತ ಬಯಸ್ತೀವಿ. ಗಿರೀಶ್ ಗೌಡ.